ನಮಸ್ಕಾರ ಎಲ್ಲರಿಗೂ. ಇವತ್ತು ನಂದಿನಿ ಬೆಣ್ಣೆಯಿಂದ ತುಪ್ಪ ಕಾಯಿಸೋದು ಹೇಗಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಅರ್ಧ ಕೆಜಿ ನಂದಿನಿ ಬೆಣ್ಣೆನ ತೊಗೊಂಡಿದ್ದೀನಿ. ಎರಡು ಥರ ಬರುತ್ತೆ, ಉಪ್ಪು ರಹಿತ ಹಾಗೂ ಉಪ್ಪು ಸಹಿತ ಅಂತ. ನಾನು ಉಪ್ಪು ರಹಿತವಾಗಿರೋದು ತೊಗೊಂಡಿದ್ದೀನಿ. ಬೆಣ್ಣೆ ಕಾಯ್ಸೋಕೆ ಅದೇ ಒಳ್ಳೆಯದು. ಒಂದು ದಪ್ಪ ತಳ ಪಾತ್ರೆಯಲ್ಲಿ ಅದನ್ನು ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಉರಿಲಿ ಈಗ ಕುದಿಸ್ತಾ ಇದ್ದೀನಿ. ಬೆಣ್ಣೆ ಕರಗ್ತಾ ಬರ್ತಾ ಇದ್ದ ಹಾಗೆ ಹೀಗೆ ನೊರೆ ಬರ್ತಾ ಇರುತ್ತೆ ಹೀಗೆ ಮೇಲೆ. ನಾವೊಂದು ಸ್ಪೂನಲ್ಲಿ ಅದನ್ನು ಕೈಯಾಡ್ತಾ ಇರಬೇಕು, ಇಲ್ಲಾಂದರೆ ತಳ ಹೊತ್ತುತ್ತೆ. ಅದಕ್ಕೆ ನಾನು ಈಗ ವೀಳ್ಯದೆಲೆ, ಸ್ವಲ್ಪ ಅರಿಶಿನ, ಒಂದು 5 ಎಸಳು ಬೆಳ್ಳುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಹಾಗೆ ಏಲಕ್ಕಿ ಪುಡಿ, ಮೆಂತೆ, ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ. ನೋಡಿ, ಈಗ ಕುದೀತಾ ಬರ್ತಾ ಇದೆ. ನೊರೆ ಇನ್ನೂ ಕಮ್ಮಿ ಆಗಿಲ್ಲ. ಆ ಮೇಲ್ಗಡೆ ಕಾಣ್ತಾ ಇರೋ ಹಳದಿ ನೊರೆ ಎಲ್ಲ ಕಮ್ಮಿ ಆಗಬೇಕು. ನೋಡಿ, ಈಗ ತುಪ್ಪ ಕುದಿಬೇಕಾದ್ರೆ ಸೌಂಡ್ ಮಾಡ್ಕೊಂಡು ಕುದೀತಾ ಇರುತ್ತೆ. ಈಗ ನೊರೆ ಕಮ್ಮಿ ಆಗ್ತಾ ಬರ್ತಾ ಇದೆ. ಕಂದು ಬಣ್ಣಕ್ಕೆ ತಿರ್ಗೋ ತನಕ ನಾವು ಅದನ್ನು ಕಾಯಿಸ್ತಾ ಬರಬೇಕು. ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ನೊರೆ ಎಲ್ಲ ಕಮ್ಮಿ ಆಗಿ ತಿಳಿ ಆಗ್ತಾ ಇದೆ. ಈಗ ನಾವು ಎಣ್ಣೆನ ಕುದಿಯೋಕ್ಕಿಟ್ಟಾಗ ಹೇಗೆ ನೊರೆ ಬರ್ತಾ ಇರುತ್ತೋ ಆ ಥರ ಈಗ ತುಪ್ಪ ರೆಡಿ ಆಗ್ತಾ ಇದೆ, ನೋಡ್ತಾ ಇರ್ಬೋದು. ಈ ಹಿಂದೆ ನಾನು ತಟ್ಟೆಲಿ ತೋರಿಸಿದ್ದ ಎಲ್ಲ ಐಟಮ್ಸ್ನು ಅದಕ್ಕೆ ಹಾಕ್ತೀನಿ ಈಗ. ನೋಡಿ, ಎಲ್ಲ ಹಾಕ್ಕೊಂಡು ನಾವು ಅದನ್ನು ಕೈಯಾಡಿಸ್ಬೇಕಾದ್ರೆ ಮತ್ತೆ ಅದು ನೊರೆ ಬರುತ್ತೆ. ನೊರೆ ಇಳಿಯೋ ತನಕ ನಾವು ಅದನ್ನು ಮತ್ತೆ ಕುದಿಸ್ಕೋಬೇಕು. ತುಪ್ಪ ಈಗ ಆಲ್ಮೋಸ್ಟು ನೊರೆ ಎಲ್ಲ ಕಮ್ಮಿಯಾಗಿ ಕಡಿಮೆ ಆಗ್ತಾ ಇದೆ, ಹಾಗೆ ತಿಳಿಯಾಗಿ ಬರ್ತಾ ಇದೆ. ತಳದಲ್ಲಿ ನೋಡ್ತಾ ಇರ್ಬೋದು ನೀವು, ಕಂದು ಬಣ್ಣಕ್ಕೆ ತಿರುಗ್ತಾ ಇದೆ ಅದು. ನೋಡಿ, ಎಷ್ಟು ಚೆನ್ನಾಗಿ ತುಪ್ಪ ರೆಡಿ ಆಗ್ತಾ ಇದೆ. ತುಪ್ಪ ತಣ್ಣದಿರೋದನ್ನ ನೋಡ್ಬೋದು ಈಗ ನೀವು. ಹಾಗೆ ಈ ಮೆಣಸಿನ್ಕಾಯಿ ವೀಳ್ಯದೆಲೆನ ಉಪಯೋಗಿಸ್ಕೋಬೋದು. ವೀಳ್ಯದೆಲೆ ಹಾಗೆ ಮಕ್ಳಿಗೆ ಕೊಟ್ಟರು ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ನಾವು ತಿನ್ಬೋದು. ಮೆಣಸಿನ್ಕಾಯಿನ ಸಾಂಬಾರ್ಗೆ ಹಾಕ್ಕೊಳ್ಳಿ. ಈಗ ನೋಡಿ, ಒಂದು ಬಟ್ಟೆ ತೊಗೊಂಡಿದ್ದೀನಿ ಸೋಸ್ಕೊಳ್ಳೋದಕ್ಕೆ. ಬಟ್ಟೆಲಿ ಸೋಸ್ಕೊಂಡ್ರೆ ಚೆನ್ನಾಗಿ ಅದು ತುಪ್ಪ ಎಲ್ಲ ನೀಟಾಗಿ ಇಳಿಯುತ್ತೆ. ಅಲ್ಲಿ ನಾವು ಅದ್ರ ಬೇರೆ ಐಟಮ್ಸ್ ಎಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ತುಪ್ಪದಲ್ಲಿ ಬೀಳಲ್ಲ. ನೀಟಾಗಿ ಸೋಸ್ಕೊಳ್ಳೋದ್ರಿಂದ ಚೆನ್ನಾಗಿ ಸ್ಟೋರ್ ಮಾಡ್ಬೋದು, ಹಾಗೆ ಜಾಸ್ತಿ ದಿನ ಅದು ಬರುತ್ತೆ. ನೋಡಿ, ಎಲ್ಲ ನಿಧಾನಕ್ಕೆ ಇಳೀತಾ ಇದೆ. ಈಗ ತಿಳಿಯಾಗಿರೋ ತುಪ್ಪ ರೆಡಿಯಾಗಿದೆ. ಈಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ, ಎಷ್ಟು ತಿಳಿಯಾಗಿದೆ. ಬಟ್ಟೆಲಿ ಸೋಸೋದ್ರಿಂದ ಇಷ್ಟು ನೀಟಾಗಿ ಬರುತ್ತೆ ಅದು.
ನಾನು ತುಪ್ಪ ಸ್ಟೋರ್ ಮಾಡೋದಕ್ಕೆ ಒಂದು ಗಾಜಿನ ಇದು ಇಟ್ಕೊಂಡಿದ್ದೀನಿ ಡಬ್ಬನ. ಸೊ ಅದರಲ್ಲೇ ಯಾವಾಗಲೂ ನಾನು ಸ್ಟೋರ್ ಮಾಡಿ ಇಡೋದು. ಇದು 1 kgದು, ನಾವು ಅರ್ಧ kg ಬೆಣ್ಣೆಲಿ ಕಾಯಿಸಿರೋದೀಗ. ನೋಡಿ, ತುಪ್ಪ ತಣದ ಮೇಲೆ ಒಂದು 8 ಗಂಟೆ ಆದಮೇಲೆ ಈ ಥರ ಆಗಿದೆ ಅದು. ಎಷ್ಟು ಮರಳು ಮರಳಾಗಿ ಎಷ್ಟು ರುಚಿಯಾಗೂ ಕೂಡ ಇರುತ್ತೆ. ನಾವು ಹಾಕಿರೋ ಪದಾರ್ಥ ಎಲ್ಲ ರುಚಿ ಬಿಟ್ಟಿರುತ್ತಲ್ಲ, ಚೆನ್ನಾಗಿರುತ್ತೆ. ಒಂದು ಬೌಲಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ ಇಲ್ಲಿ ನಿಮಗೆ. ಮರಳು ಮರಳಾದ ತುಪ್ಪ ಅಂತಾರಲ್ಲ, ಆ ಥರ ಬಂದಿದೆ. ತುಂಬ ರುಚಿಯಾಗೂ ಕೂಡ ಇರುತ್ತೆ ಇದು.